ಈ ಕುರ್ಚಿ ಕುರುಕ್ಷೇತ್ರದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಈಗ ನಡೀತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಡಿನ್ನರ್ ಮೀಟಿಂಗ್ಗಳು. ಹೈಕಮಾಂಡ್ ಹೇಳಿದಂತೆ ಕೇಳ್ತೇನೆ ಅಂತ ಹೇಳಿದ್ರು ಸಿಎಂ. ಪದೇ ಪದೇ ಸಿಎಂ ಈ ಮಾತನ್ನ ಪುನರುಚ್ಚಾರ ಮಾಡ್ತಾ ಇರೋದು ಹಾಗಾದ್ರೆ ಯಾಕೆ? ಹೈಕಮಾಂಡ್ ಮಾತನ್ನ ಕೇಳ್ತೇನೆ ಕೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ ಸಿಎಂ. ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ಇದು ಯಾಕೆ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್. ಒಂದಷ್ಟು ವಿಚಾರಗಳನ್ನ ನೆನಪಿಸ್ಕೊಳ್ತಾ ಇದ್ದಾರಾ ಸಿಎಂ ಅಥವಾ ನೆನಪಿಸ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇರೋದು. ಪದೇ ಪದೇ ಈ ವಿಚಾರ ಬಂದಂತ ಸಂದರ್ಭದಲ್ಲಿ ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀನಿ, ಜೊತೆಗೆ ವರಿಷ್ಠರು ಹೇಗ್ ಹೇಳ್ತಾರೋ ಹಾಗೆ ನಡ್ಕೊಳ್ತೀವಿ, ಅದೇನೇ ನಿರ್ಧಾರ ಮಾಡೋದಿದ್ರು ಅದೇನೇ ತೀರ್ಮಾನಗಳನ್ನ ತಗೊಳ್ಳೋದಿದ್ರು ಅದೆಲ್ಲವೂ ಕೂಡ ವರಿಷ್ಠರೇ ತಗೊಳ್ತಾರೆ ಅಂತ ಪದೇ ಪದೇ ಸಿಎಂ ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಬಂದಿದ್ದಾಯ್ತು, ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳಾಯ್ತು, ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದು ಮಾಡಿ ನೀವೇ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ಕೊಳ್ಳಿ, ಒಗ್ಗಟ್ಟಿ ಆಗಿದ್ದೇವೆ ಅನ್ನುವಂಥದ್ದನ್ನ ತೋರಿಸ್ಕೊಳ್ಳಿ, ಅಧಿವೇಶನ ಮುಗಿಲಿ, ಅದ್ ಕಳೆದ ನಂತರದಲ್ಲಿ ಮುಂದೆ ನೋಡೋಣ ಅನ್ನುವಂತ ಸೂಚನೆ ಸಿಕ್ಕ ನಂತರದಲ್ಲಿ ಒಂದಷ್ಟು ಡಿನ್ನರ್ ಪಾಲಿಟಿಕ್ಸ್ ಗಳು ನಡೀತಾ ಇದೆ. ಇದರ ಮಧ್ಯದಲ್ಲಿ ಸಿಎಂ ಬದಲಾವಣೆಯ ಕುರಿತು ಯಾವುದೇ ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಸಿಎಂ ಬಾಯಿಂದ ಬರುವಂತಹ ಒಂದೇ ಒಂದು ಮಾತು ಅಂತಂದ್ರೆ ವರಿಷ್ಠರು ಹೇಳಿದ ರೀತಿಯಲ್ಲಿ ನಾವು ಕೇಳ್ತೇವೆ. ಇದನ್ನೇ ಡಿಕೆ ಶಿವಕುಮಾರ್ ಕೂಡ ಪುನರುಚ್ಚಾರ ಮಾಡಿದ್ರು. ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳೋದು, ಹೈಕಮಾಂಡೇ ಅಂತಿಮ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಪದೇ ಪದೇ ಈ ಮಾತು ಯಾಕೆ ಬರ್ತಾ ಇದೆ ಅನ್ನೋ ಪ್ರಶ್ನೆ. ಯತೀಂದ್ರ ಹೇಳಿಕೆ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಈ ಸಿಎಂ ಬದಲಾವಣೆಯ ಚರ್ಚೆಗಳು ಕಾಂಗ್ರೆಸ್ನಲ್ಲಿ, ಅದರ ಜೊತೆ ಜೊತೆಯಲ್ಲಿ ಸದನ, ಇದೆಲ್ಲವೂ ಒಟ್ಟೊಟ್ಟಾಗಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಕುರ್ಚಿ ಕುರುಕ್ಷೇತ್ರದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಈಗ ನಡೀತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಡಿನ್ನರ್ ಮೀಟಿಂಗ್ಗಳು. ಹೈಕಮಾಂಡ್ ಹೇಳಿದಂತೆ ಕೇಳ್ತೇನೆ ಅಂತ ಹೇಳಿದ್ರು ಸಿಎಂ. ಪದೇ ಪದೇ ಸಿಎಂ ಈ ಮಾತನ್ನ ಪುನರುಚ್ಚಾರ ಮಾಡ್ತಾ ಇರೋದು ಹಾಗಾದ್ರೆ ಯಾಕೆ? ಹೈಕಮಾಂಡ್ ಮಾತನ್ನ ಕೇಳ್ತೇನೆ ಕೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ ಸಿಎಂ. ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ಇದು ಯಾಕೆ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್. ಒಂದಷ್ಟು ವಿಚಾರಗಳನ್ನ ನೆನಪಿಸ್ಕೊಳ್ತಾ ಇದ್ದಾರಾ ಸಿಎಂ ಅಥವಾ ನೆನಪಿಸ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇರೋದು. ಪದೇ ಪದೇ ಈ ವಿಚಾರ ಬಂದಂತ ಸಂದರ್ಭದಲ್ಲಿ ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀನಿ, ಜೊತೆಗೆ ವರಿಷ್ಠರು ಹೇಗ್ ಹೇಳ್ತಾರೋ ಹಾಗೆ ನಡ್ಕೊಳ್ತೀವಿ, ಅದೇನೇ ನಿರ್ಧಾರ ಮಾಡೋದಿದ್ರು ಅದೇನೇ ತೀರ್ಮಾನಗಳನ್ನ ತಗೊಳ್ಳೋದಿದ್ರು ಅದೆಲ್ಲವೂ ಕೂಡ ವರಿಷ್ಠರೇ ತಗೊಳ್ತಾರೆ ಅಂತ ಪದೇ ಪದೇ ಸಿಎಂ ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಬಂದಿದ್ದಾಯ್ತು, ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳಾಯ್ತು, ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದು ಮಾಡಿ ನೀವೇ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ಕೊಳ್ಳಿ, ಒಗ್ಗಟ್ಟಿ ಆಗಿದ್ದೇವೆ ಅನ್ನುವಂಥದ್ದನ್ನ ತೋರಿಸ್ಕೊಳ್ಳಿ, ಅಧಿವೇಶನ ಮುಗಿಲಿ, ಅದ್ ಕಳೆದ ನಂತರದಲ್ಲಿ ಮುಂದೆ ನೋಡೋಣ ಅನ್ನುವಂತ ಸೂಚನೆ ಸಿಕ್ಕ ನಂತರದಲ್ಲಿ ಒಂದಷ್ಟು ಡಿನ್ನರ್ ಪಾಲಿಟಿಕ್ಸ್ ಗಳು ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಸಿಎಂ ಬದಲಾವಣೆಯ ಕುರಿತು ಯಾವುದೇ ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಸಿಎಂ ಬಾಯಿಂದ ಬರುವಂತಹ ಒಂದೇ ಒಂದು ಮಾತು ಅಂತಂದ್ರೆ ವರಿಷ್ಠರು ಹೇಳಿದ ರೀತಿಯಲ್ಲಿ ನಾವು ಕೇಳ್ತೇವೆ. ಇದನ್ನೇ ಡಿಕೆ ಶಿವಕುಮಾರ್ ಕೂಡ ಪುನರುಚ್ಚಾರ ಮಾಡಿದ್ರು. ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳೋದು, ಹೈಕಮಾಂಡೇ ಅಂತಿಮ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಪದೇ ಪದೇ ಈ ಮಾತು ಯಾಕೆ ಬರ್ತಾ ಇದೆ ಅನ್ನೋ ಪ್ರಶ್ನೆ. ಯತೀಂದ್ರ ಹೇಳಿಕೆ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಈ ಸಿಎಂ ಬದಲಾವಣೆಯ ಚರ್ಚೆಗಳು ಕಾಂಗ್ರೆಸ್ನಲ್ಲಿ, ಅದರ ಜೊತೆ ಜೊತೆಯಲ್ಲಿ ಸದನ, ಇದೆಲ್ಲವೂ ಒಟ್ಟೊಟ್ಟಾಗಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಕುರ್ಚಿ ಕುರುಕ್ಷೇತ್ರದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಈಗ ನಡೀತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಡಿನ್ನರ್ ಮೀಟಿಂಗ್ಗಳು. ಹೈಕಮಾಂಡ್ ಹೇಳಿದಂತೆ ಕೇಳ್ತೇನೆ ಅಂತ ಹೇಳಿದ್ರು ಸಿಎಂ. ಪದೇ ಪದೇ ಸಿಎಂ ಈ ಮಾತನ್ನ ಪುನರುಚ್ಚಾರ ಮಾಡ್ತಾ ಇರೋದು ಹಾಗಾದ್ರೆ ಯಾಕೆ? ಹೈಕಮಾಂಡ್ ಮಾತನ್ನ ಕೇಳ್ತೇನೆ ಕೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ ಸಿಎಂ. ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ, ಇದು ಯಾಕೆ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್. ಒಂದಷ್ಟು ವಿಚಾರಗಳನ್ನ ನೆನಪಿಸ್ಕೊಳ್ತಾ ಇದ್ದಾರಾ ಸಿಎಂ ಅಥವಾ ನೆನಪಿಸ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇರೋದು. ಪದೇ ಪದೇ ಈ ವಿಚಾರ ಬಂದಂತ ಸಂದರ್ಭದಲ್ಲಿ ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀನಿ, ಜೊತೆಗೆ ವರಿಷ್ಠರು ಹೇಗ್ ಹೇಳ್ತಾರೋ ಹಾಗೆ ನಡ್ಕೊಳ್ತೀವಿ, ಅದೇನೇ ನಿರ್ಧಾರ ಮಾಡೋದಿದ್ರು ಅದೇನೇ ತೀರ್ಮಾನಗಳನ್ನ ತಗೊಳ್ಳೋದಿದ್ರು ಅದೆಲ್ಲವೂ ಕೂಡ ವರಿಷ್ಠರೇ ತಗೊಳ್ತಾರೆ ಅಂತ ಪದೇ ಪದೇ ಸಿಎಂ ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಬಂದಿದ್ದಾಯ್ತು, ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳಾಯ್ತು, ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದು ಮಾಡಿ ನೀವೇ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ಕೊಳ್ಳಿ, ಒಗ್ಗಟ್ಟಿ ಆಗಿದ್ದೇವೆ ಅನ್ನುವಂಥದ್ದನ್ನ ತೋರಿಸ್ಕೊಳ್ಳಿ, ಅಧಿವೇಶನ ಮುಗಿಲಿ, ಅದ್ ಕಳೆದ ನಂತರದಲ್ಲಿ ಮುಂದೆ ನೋಡೋಣ ಅನ್ನುವಂತ ಸೂಚನೆ ಸಿಕ್ಕ ನಂತರದಲ್ಲಿ ಒಂದಷ್ಟು ಡಿನ್ನರ್ ಪಾಲಿಟಿಕ್ಸ್ಗಳು ನಡೀತಾ ಇದೆ. ಇದರ ಮಧ್ಯದಲ್ಲಿ ಸಿಎಂ ಬದಲಾವಣೆಯ ಕುರಿತು ಯಾವುದೇ ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಸಿಎಂ ಬಾಯಿಂದ ಬರುವಂತಹ ಒಂದೇ ಒಂದು ಮಾತು ಅಂತಂದ್ರೆ ವರಿಷ್ಠರು ಹೇಳಿದ ರೀತಿಯಲ್ಲಿ ನಾವು ಕೇಳ್ತೇವೆ. ಇದನ್ನೇ ಡಿಕೆ ಶಿವಕುಮಾರ್ ಕೂಡ ಪುನರುಚ್ಚಾರ ಮಾಡಿದ್ರು. ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳೋದು, ಹೈಕಮಾಂಡೇ ಅಂತಿಮ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಪದೇ ಪದೇ ಈ ಮಾತು ಯಾಕೆ ಬರ್ತಾ ಇದೆ ಅನ್ನೋ ಪ್ರಶ್ನೆ. ಯತೀಂದ್ರ ಹೇಳಿಕೆ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಈ ಸಿಎಂ ಬದಲಾವಣೆಯ ಚರ್ಚೆಗಳು ಕಾಂಗ್ರೆಸ್ನಲ್ಲಿ, ಅದರ ಜೊತೆ ಜೊತೆಯಲ್ಲಿ ಸದನ, ಇದೆಲ್ಲವೂ ಒಟ್ಟೊಟ್ಟಾಗಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ಈ ಕುರ್ಚಿ ಕುರುಕ್ಷೇತ್ರದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಈಗ ನಡೀತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಡಿನ್ನರ್ ಮೀಟಿಂಗ್ಗಳು. ಹೈಕಮಾಂಡ್ ಹೇಳಿದಂತೆ ಕೇಳ್ತೇನೆ ಅಂತ ಹೇಳಿದ್ರು ಸಿಎಂ. ಪದೇ ಪದೇ ಸಿಎಂ ಈ ಮಾತನ್ನ ಪುನರುಚ್ಚಾರ ಮಾಡ್ತಾ ಇರೋದು ಹಾಗಾದ್ರೆ ಯಾಕೆ? ಹೈಕಮಾಂಡ್ ಮಾತನ್ನ ಕೇಳ್ತೇನೆ ಕೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ ಸಿಎಂ. ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ, ಇದು ಯಾಕೆ ಅನ್ನುವಂತ ಪ್ರಶ್ನೆ ಈಗ ಮೂಡ್ತಾ ಇದೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್.
ಒಂದಷ್ಟು ವಿಚಾರಗಳನ್ನ ನೆನಪಿಸ್ಕೊಳ್ತಾ ಇದ್ದಾರಾ ಸಿಎಂ ಅಥವಾ ನೆನಪಿಸ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇರೋದು. ಪದೇ ಪದೇ ಈ ವಿಚಾರ ಬಂದಂತ ಸಂದರ್ಭದಲ್ಲಿ ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳ್ತೀನಿ, ಜೊತೆಗೆ ವರಿಷ್ಠರು ಹೇಗ್ ಹೇಳ್ತಾರೋ ಹಾಗೆ ನಡ್ಕೊಳ್ತೀವಿ, ಅದೇನೇ ನಿರ್ಧಾರ ಮಾಡೋದಿದ್ರು ಅದೇನೇ ತೀರ್ಮಾನಗಳನ್ನ ತಗೊಳ್ಳೋದಿದ್ರು ಅದೆಲ್ಲವೂ ಕೂಡ ವರಿಷ್ಠರೇ ತಗೊಳ್ತಾರೆ ಅಂತ ಪದೇ ಪದೇ ಸಿಎಂ ವರಿಷ್ಠರತ್ತ ಬೊಟ್ಟು ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಬಂದಿದ್ದಾಯ್ತು, ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳಾಯ್ತು, ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದು ಮಾಡಿ ನೀವೇ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ಕೊಳ್ಳಿ, ಒಗ್ಗಟ್ಟಿ ಆಗಿದ್ದೇವೆ ಅನ್ನುವಂಥದ್ದನ್ನ ತೋರಿಸ್ಕೊಳ್ಳಿ, ಅಧಿವೇಶನ ಮುಗಿಲಿ, ಅದ್ ಕಳೆದ ನಂತರದಲ್ಲಿ ಮುಂದೆ ನೋಡೋಣ ಅನ್ನುವಂತ ಸೂಚನೆ ಸಿಕ್ಕ ನಂತರದಲ್ಲಿ ಒಂದಷ್ಟು ಡಿನ್ನರ್ ಪಾಲಿಟಿಕ್ಸ್ಗಳು ನಡೀತಾ ಇದೆ. ಇದ್ರ ಮಧ್ಯದಲ್ಲಿ ಸಿಎಂ ಬದಲಾವಣೆಯ ಕುರಿತು ಯಾವುದೇ ಪ್ರಶ್ನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಸಿಎಂ ಬಾಯಿಂದ ಬರುವಂತಹ ಒಂದೇ ಒಂದು ಮಾತು ಅಂತಂದ್ರೆ ವರಿಷ್ಠರು ಹೇಳಿದ ರೀತಿಯಲ್ಲಿ ನಾವು ಕೇಳ್ತೇವೆ. ಇದನ್ನೇ ಡಿಕೆ ಶಿವಕುಮಾರ್ ಕೂಡ ಪುನರುಚ್ಚಾರ ಮಾಡಿದ್ರು. ವರಿಷ್ಠರು ಏನ್ ಹೇಳ್ತಾರೋ ಅದನ್ನೇ ಕೇಳೋದು, ಹೈಕಮಾಂಡೇ ಅಂತಿಮ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಪದೇ ಪದೇ ಈ ಮಾತು ಯಾಕೆ ಬರ್ತಾ ಇದೆ ಅನ್ನೋ ಪ್ರಶ್ನೆ. ಯತೀಂದ್ರ ಹೇಳಿಕೆ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಈ ಸಿಎಂ ಬದಲಾವಣೆಯ ಚರ್ಚೆಗಳು ಕಾಂಗ್ರೆಸ್ನಲ್ಲಿ, ಅದರ ಜೊತೆ ಜೊತೆಯಲ್ಲಿ ಸದನ, ಇದೆಲ್ಲವೂ ಒಟ್ಟೊಟ್ಟಾಗಿ ನಡೀತಾ ಇರುವಂತಹ ಸಂದರ್ಭದಲ್ಲಿ.